ಮಂಜಣ್ಣನು ಕೂಡ, ಮಂಜಣ್ಣ ನೀವು
ಮಾಜಿ ಶಾಸಕ 'ಕೆ.ಕೆಂಪೇಗೌಡರ ಕುಟುಂಬ ವರ್ಗ ಮುಂದಿನ ದಿನಗಳಲ್ಲಿ ಚಿನಕುರಳಿ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆ ಸೇರಿದಂತೆ ಕಾಂಗ್ರೆಸ್ ಮತ್ತು ರೈತ ಸಂಘದ ಕಾರ್ಯಕರ್ತರನ್ನು ಒಗ್ಗಟ್ಟಿನಿಂದ ಸಂಘಟಿಸಿಕೊಂಡು ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸಿಕೊಳ್ಳುತ್ತೇನೆ ಎಂದು ಮಾಜಿ ಶಾಸಕ ಕೆಂಪೇಗೌಡರ ಪುತ್ರ ಸಿ.ಕೆ.ಮಂಜುನಾಥ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನೀವೆಲ್ಲರೂ ಹೋಗ್ಬೇಕು ಅಂತೇಳಿ.
ಸಿ.ಕೆ.ಮಂಜುನಾಥ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಚಿನಕುರಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಹಾಗೂ ರೈತ ಸಂಘದ ಸ್ನೇಹಿತರು, ಆತ್ಮೀಯರು ಒಗ್ಗೂಡಿ ನಿಕುಂಬಿಣಿ ದೇವಸ್ಥಾನದಲ್ಲಿ ಮಂಜುನಾಥ್ ಅವರಿಗೆ ಆತ್ಮೀಯವಾಗಿ ಅಭಿನಂದಿಸಿ, ಮುಂದಿನ ದಿನಗಳಲ್ಲಿ ಚುನಾವಣೆ ಬರುತ್ತಿರುವುದರಿಂದ ಸಕ್ರಿಯ ರಾಜಕಾರಣಕ್ಕೆ ಕೆಂಪೇಗೌಡರ ಕುಟುಂಬ ಹೆಚ್ಚು ಗಮನ ಹರಿಸಬೇಕು ಎಂದು ಕಾರ್ಯಕರ್ತರು ಕೋರಿಕೊಂಡಾಗ ಅಭಿನಂದನೆ ಸ್ವೀಕರಿಸಿದ ಮಂಜುನಾಥ್ ಅವರು, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಹೆಚ್ಚು ಪಾಲ್ಗೊಳ್ಳಲಾಗುವುದು ಎಂದು ಕಾರ್ಯಕರ್ತರಿಗೆ ಸ್ಪಷ್ಟಪಡಿಸಿದರು.
ಇದು ನಮ್ಮ ತಾಯಿ ಇದು ವೀರಪ್ಪದಿಂದ ಬೆಳಗಿನ ಜಾವ 10 ಗಂಟೆಗೆ ಹೋಗ್ತಿರೋ ಕಣಪ್ಪ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬಂದಿರೋದು. ಯಾವತ್ತೂ ಕೂಡ ನಾನು ಆಚರಣೆ ಮಾಡ್ಕೊಂಡಿರಲ್ಲ. ಈ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ವ್ಯಾಪ್ತಿ ಆಗ್ಬೋದು, ಇಲ್ಲ ನಮ್ಮ ತಾಲೂಕು ಪಂಚಾಯತಿ ವ್ಯಾಪ್ತಿ ಆಗ್ಬೋದು, ಎಲ್ಲ ನನ್ನ ಅಭಿಮಾನಿಗಳು, ಅಂದ್ರೆ ಅಭಿಮಾನ ಎಲ್ಲ ನಮ್ಮ ಸ್ನೇಹಿತರು ಇವತ್ತು ನನ್ನ ಇಷ್ಟೊಂದು ವಿಶ್ವಾಸ ಇಟ್ಕೊಂಡು ನನ್ನ ಇಲ್ಲಿ ಕರೆದು ನನ್ನನ್ನ ಗೌರವಿಸಿ ನನ್ನ ಹುಟ್ಟದ ಹಬ್ಬನ ಆಚರಣೆ ಮಾಡಿದಾರೆ. ನನ್ನ ಋಣ ತೀರ್ಸಿಕ್ಕೆ ನಮಗೆ ದೇವರ ಆಯುಸ್ಸು ಆರೋಗ್ಯ ಕೊಟ್ಟಿರ್ಲಿ ಅಂತ ಹೇಳಿ ನಾನು ಮಾತನಾಡ್ತೀನಿ.
ಅವರು ಸಾಂಕೇತಿಕವಾಗಿ ನಾವು ಚಿನಕುರಳಿ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿದ್ವು. ಆದ್ರೆ ಅವರು ಅವರ ಸ್ನೇಹಿತರು ಮತ್ತು ಅಭಿಮಾನಿಗಳು ಎಲ್ಲರೂ ಸೇರಿ, ಇಲ್ಲ ನಾವೆಲ್ಲ ಒಂದು 50-100 ಜನ ಕರೆದಿ ಒಂದು ಊಟ ಹಾಕ್ಸಿ ಒಂದು ಸಿಂಪಲ್ ಆಗಿ ಒಂದು ಮಾಡೋದಣ ಅಂತೇಳಿ ಒಂದು ತೀರ್ಮಾನ ಮಾಡ್ಕೊಂಡು ನಾವು ನನ್ನ ಸ್ನೇಹಿತರು, ಕೆಲವು ಸ್ನೇಹಿತರು ನಾವೇ ತೀರ್ಮಾನ ಮಾಡ್ಕೊಂಡು ಮಂಜಣ್ಣನ ಈ ಸಭೆಗೆ ಆಹ್ವಾನಿಸಿದ್ವಿ. ನಮ್ಮ ಮಂಜಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ ಬಂದಿರತಕ್ಕಂಥ ಎಲ್ಲರೂ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ನಾವು ಇಲ್ಲಿ ಯಾವುದೇ ಪರ ವಿರೋಧ ಏನಿಲ್ಲ, ಎಲ್ಲರೂ ವಿಶ್ವಾಸ ತಗೊಂಡು ಮುಂದಿನ ದಿನಗಳಲ್ಲಿ ಮುಂದಿನ ಬರ್ತಕ್ಕಂಥ ಯಾವುದೇ ಚುನಾವಣೆ ಆಗಿರ್ಬೋದು, ಇತರ ಕಾರ್ಯಕ್ರಮಗಳಾಗಿರ್ಬೋದು, ಒಟ್ಟಾರೆ ನಮ್ಮ ಚಿನಕುರಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಲಿ ನಾವು ಒಟ್ಟಾರೆ ಎಲ್ಲರೂ ವಿಶ್ವಾಸ ತಗೊಂಡು ಹೋಗೋಣ ಅಂತೇಳಿ ನಮ್ಮ ಮಂಜಣ್ಣನು ಕೂಡ, ಮಂಜಣ್ಣ ನೀವು ಬರ್ಬೇಕು, ಸಕ್ರಿಯವಾಗಿ ರಾಜಕಾರಣದಲ್ಲಿ ನೀವು ಭಾಗವಹಿಸ್ಬೇಕು, ನಿಮ್ಮ ನಾಯಕತ್ವದಲ್ಲಿ ಎಲ್ಲರೂ ಇಡೀ ತಾಲೂಕು ನೀವು ನಾಯಕತ್ವ ವಹಿಸ್ಕೊಂಡು ತಗೋಬೇಕು, ಜವಾಬ್ದಾರಿ ತಗೊಂಡು ಎಲ್ಲರೂ ವಿಶ್ವಾಸ ತಗೊಂಡು ರೈತ ಸಂಘ ಕಾಂಗ್ರೆಸ್ ಕಾರ್ಯಕರ್ತರು ಎರಡೂ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಮುಂಚೂಣಿ ನಾಯಕರು ಮತ್ತೆ ಕಾರ್ಯಕರ್ತರು ವಿಶ್ವಾಸ ತಗೊಂಡು ನೀವೆಲ್ಲರೂ ಹೋಗ್ಬೇಕು ಅಂತೇಳಿ ನಾವು ಅವ್ರಿಗೆ ಒತ್ತಾಯನ ಮಾಡ್ತಾ, ಈ ದಿನದಲ್ಲಿ ಬಂದಿರತಕ್ಕಂಥ ಎಲ್ಲರೂ ಅವ್ರಿಗೆ ಶುಭ ಕೋರೋಣ, ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರಿಗೆ ಭಗವಂತ ಆಯುಷು ಆರೋಗ್ಯ ಉತ್ತಮವಾದ ರಾಜಕೀಯ ಭವಿಷ್ಯವನ್ನ ಅವ್ರಿಗೆ ಕರುಣಿಸಿ ಅಂತೇಳಿ ಈ ಕುಮಲಮ್ಮ ದೇವಸ್ಥಾನದಲ್ಲಿ ನಾವೆಲ್ಲರೂ ಬೇಡ್ಕೊಂಡು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಶುಭ ಕೋರೋಣ.
ಎಲ್ಲರನ್ನ ತೇರಪ್ಪ ದಿವಸ ಅಂತಾನೆ, ತೇರಪ್ಪ ದಿವಸ ಮಾಡ್ಕೊಂಡು ಡೇಟ್ ಇಲ್ಲ ಅಂದರೆ ಎಲ್ರಿಗೂ 9 ಮಕ್ಕಳದ್ದು ಡೇಟ್ ಇದೆ, ಇವಂದು ಇದೆ. ತೇರಪ್ಪ ದಿವಸ ಆಚರಣೆ ಮಾಡ್ಕೊತಾನೆ. ಎಲ್ರಿಗೂ ಶುಭ ಕೋರಕ್ಕೆ ನೀವೆಲ್ಲರೂ ಸ್ನೇಹಿತರು ಎಲ್ಲ ಭಾಗದಿಂದ ಬಂದಿದ್ದೀರಿ, ತುಂಬಾ ಧನ್ಯವಾದಗಳು. ಮುಂದೆ ಬರ್ತಕ್ಕಂಥ ಏನೇ ಆದ್ರೂ ಸವಾಲ ಸ್ವೀಕರಿಸಿ, ರಾಜಕೀಯವಾಗ್ಬೋದು, ಮುಂದೆ ಯಾವುದೇ ಆಗ್ಬೋದು, ನಿಮ್ ಕಷ್ಟ ಸುಖಕ್ಕಿರೋ ಬೆನ್ನೆಲುಬಾಗಿ ಕೆಂಪೇಗೌಡ ಕುಟುಂಬ ನಿಂತೀವಿ. ಆದ್ರಿಂದ ದಯಮಾಡಿ ನಮ್ಗೆ ನಿಮ್ ಪ್ರೋತ್ಸಾಹ, ನಿಮ್ ಸಹಕಾರ ನಿಮ್ಗೆ ಸದಾ ಬೇಕು. ನಾವು ಋಣಿಯಾಗಿ ಯಾವಾಗ್ಲೂ ಇರ್ತೀವಿ. ದಯಮಾಡಿ ಮುಂದಿನ ಬರ್ತಕ್ಕಂಥ ಯಾವುದೇ ನೋವು ನಲಿವು ಕಷ್ಟ ಸುಖ ಎಲ್ಲದಕ್ಕೂ ನಾವು ಭಾಗಿಯಾಗ್ತೀವಿ. ಮುಂದಿನ ಚುನಾವಣೆಗೂ ನಾವು ನಿಮ್ ಜೊತೆಲಿ ಹೋರಾಟ ಕೊಡೋದಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಲ್ಲಿ. ಎದುರಿಸೋಣ. ನಮ್ಮ ಹತ್ರ ಹಣ ಇಲ್ಲದೆ ಇರ್ಬೋದು, ವಾಕ್ಚಾತುರ್ಯತೆ ಇದೆ, ಬಲ ಇದೆ, ಜನ ಇದ್ದಾರೆ, ಎಸ್ ಅಷ್ಟೇ ಸಾಕು. ಆದ್ರಿಂದ ದಯಮಾಡಿ ಇದೊಂದು ಸಂದರ್ಭದಲ್ಲಿ ಈ ದಿಕ್ಕುಮುಡಿ ತಾಯಿ ಸನ್ನಿಧಿಯಲ್ಲಿ ಒಳ್ಳೆ ಎಲ್ರೂ ಒಳ್ಳೇದಾಗ್ಲಿ, ಆಯುರಾರೋಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಒಂದೆರಡು ಮಾತಿಗೆ ಅವಕಾಶ ಮಾಡ್ಕೊಂಡು.